ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ.
ನಾವೀಗ ಒಂದು ಪ್ಲೇಸಿಗೆ ಹೋಗ್ತಾ ಇದ್ದೀವಿ.
ಸ್ಯಾಟರ್ಡೆ ಸಂಜೆ ಹಾಗೆ ಹತ್ತಿರದಲ್ಲೇ ಔಟಿಂಗ್ ಹೋಗೋಣ ಅಂತ ಒಂದು ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಒಂದು ಬೈಕಲ್ಲಿ ನಾನು ಮತ್ತು ಮಂಜು, ಮಂಜು ಫ್ರೆಂಡ್ ಬೈಕಲ್ಲಿ ನನ್ನ ನಾದಿನಿ, ನಾವು 4 ಜನ ಸೇರಿಕೊಂಡು ಹೋಗ್ತಾ ಇದ್ದೀವಿ. ಸಾಗರದಿಂದ ಶಿವಮೊಗ್ಗ ರೋಡಲ್ಲಿ ಹೋಗಬೇಕು. ಸಾಗರದಿಂದ ಸುಮಾರು 20 ಕಿಲೋಮೀಟರ್ ಆಗುತ್ತೆ. ಸಂಡೇ ಅಥವಾ ಸ್ಯಾಟರ್ಡೆ ನಾವು ಹತ್ತಿರದಲ್ಲೇ ಎಲ್ಲಾದ್ರೂ ಹೋಗೋದಕ್ಕೆ ಪ್ಲ್ಯಾನ್ ಮಾಡ್ತಿರ್ತೀವಿ ಆವಾಗವಾಗ. ಅದೇ ಮನೆ, ಅದೇ ಜೀವನ, ಸ್ವಲ್ಪ ಬೇಸರ ಬಂದಾಗೆಲ್ಲ ಈ ಥರ ಹತ್ತಿರದಲ್ಲೇ ಎಲ್ಲಾದ್ರೂ ಹೋಗ್ತಾ ಇದ್ದರೆ ಸ್ವಲ್ಪ ಮೈಂಡ್ ಫ್ರೆಶ್ ಆಗುತ್ತೆ ಅಂತ ಆಗಾಗ ಹೋಗ್ತಾ ಇರ್ತೀವಿ. ಸ್ವಲ್ಪ ಹಳ್ಳಿ ರೋಡಲ್ಲಿ ಕಾಡು ಮಧ್ಯೆ ಹೋಗಬೇಕಾಗತ್ತೆ. ಈ ಪ್ಲೇಸ್ ಎಲ್ಲಿದೆ, ಹೇಗೆ ಹೋಗೋದು ಅಂತ ಬೇಕಾದರೆ ಕಮೆಂಟ್ ಮಾಡಿದ್ರೆ ನಾನು ತಿಳಿಸ್ತೀನಿ. ಇಂಥ ರೋಡ್ಗಳಲ್ಲಿ ಹೋಗೋದಕ್ಕೆ ಒಂಥರ ಖುಷಿ ಅನಿಸುತ್ತೆ. ಆ ಕಡೆ ಈ ಕಡೆ ಮರ ಗಿಡ ಫುಲ್ ಹಸಿರಾಗಿರುತ್ತೆ. ಹೆಚ್ಚು ವಾಹನಗಳು ಈ ರೋಡಲ್ಲಿ ಓಡಾಡೋದಿಲ್ಲ.
ನಾವಿವಾಗ ದೇವಸ್ಥಾನಕ್ಕೆ ಬಂದ್ವಿ.
ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನ ಹೊಸಗುಂದ ಎಂಬ ಊರಲ್ಲಿ ಉಮಾಮಹೇಶ್ವರ ದೇವಸ್ಥಾನವಿದೆ. ಅಲ್ಲಿಂದ ಸ್ವಲ್ಪ ದೂರ ಮುಂದೆ ಹೋದರೆ ಕಂಚಿ ಶ್ರೀ ಕಾಳಮ್ಮ ದೇವಸ್ಥಾನ ಕಾಣಸಿಗುತ್ತೆ. ಹೊಸಗುಂದ ಊರು ತನ್ನದೇ ಆದ ಐತಿಹಾಸಿಕ ಹಿನ್ನೆಲೆಯನ್ನು ಹೊಂದಿದ್ದು, ಇತಿಹಾಸದ ಪ್ರಕಾರ ಹೊಸಗುಂದ ಸುಮಾರು ವರ್ಷಗಳ ಹಿಂದೆ, ಅಂದರೆ ವಿಜಯನಗರ ಸಾಮ್ರಾಜ್ಯಕ್ಕಿಂತಲೂ ಹಳೆಯ ಐತಿಹಾಸಿಕ ಹಿನ್ನೆಲೆಯನ್ನು ಹೊಂದಿರುವ ಸಾಮ್ರಾಜ್ಯವಾಗಿದ್ದು, ಈ ಸಾಮ್ರಾಜ್ಯವನ್ನು ಹಲವು ರಾಜವಂಶಸ್ಥರು ಆಳಿದ್ದರು. ಈ ದೇವಸ್ಥಾನವನ್ನು ಕೇರಳ ಶೈಲಿಯಲ್ಲಿ ಹಾಗೆ ಜಂಬಿಟ್ಟಿಗೆಗಳಿಂದ ನಿರ್ಮಿತವಾಗಿದ್ದು, ಹೊಸಗುಂದ ಸಾಮ್ರಾಜ್ಯದಲ್ಲೇ ವಿಶಿಷ್ಟವಾದ, ಅದ್ಭುತವಾದ, ಅಪರೂಪವಾದ, ಸುಂದರವಾದ ದೇವಸ್ಥಾನವಾಗಿದ್ದು, ಕರ್ನಾಟಕದಲ್ಲಿ ಅದರಲ್ಲೂ ಶಿವಮೊಗ್ಗದಲ್ಲಿ ಕೇರಳ ಶೈಲಿಯ ದೇವಸ್ಥಾನವನ್ನು ನೋಡಬೇಕಂದ್ರೆ ಇಲ್ಲಿಗೆ ಒಮ್ಮೆ ಭೇಟಿ ಕೊಡಿ. ದೇವಸ್ಥಾನದ ಸುತ್ತಲೂ ಪ್ರಶಾಂತವಾಗಿದೆ, ಯಾವುದೇ ಶಬ್ದ ಗಲಾಟೆಗಳಿಲ್ಲ. ಆರಾಮಾಗಿ ಬಂದು ಕುತ್ಕೊಂಡು ಹೋಗ್ಬೋದು. ಕಾಡಿನ ಮಧ್ಯೆ ಇದೆ ಈ ದೇವಸ್ಥಾನ. ನಮ್ಮ ಊರಿನ ಸುತ್ತಲೂ ಎಲ್ಲೋ ಇರುವಂತಹ ದೇವಸ್ಥಾನ ತನ್ನದೇ ಆದಂಥ ಐತಿಹಾಸಿಕ ಹಿನ್ನೆಲೆಯನ್ನು ಹೊಂದಿರುತ್ತೆ. ಆದರೆ ಅದು ನಮಗೆ ಗೊತ್ತೇ ಇರೋದಿಲ್ಲ. ಸ್ವಲ್ಪ ಆ ದೇವಸ್ಥಾನದ ಬಗ್ಗೆನೋ ಅಥವಾ ಯಾವುದೇ ಜಾಗದ ಬಗ್ಗೆ ಕೆದಕಿ ನೋಡಿದಾಗಲೇ ಅದರ ಹಿಂದಿನ ಏನೋ ಒಂದು ಕತೆ ಇರುತ್ತೆ, ಆ ಕತೆ ನಮಗೆ ತಿಳಿಯುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇದೇ ಮೊದಲನೇ ಸರಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಇನ್ನೂ ಹೆಚ್ಚಿನ ವಿಡಿಯೋ ಮಾಡೋದಕ್ಕೆ ನಮಗೆ ಸಪೋರ್ಟ್ ಸಿಕ್ಕಾಗುತ್ತೆ. ಹಾಗೆ ಈ ದೇವಸ್ಥಾನದ ಬಗ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಾದರೆ ಅಥವಾ ದೇವಸ್ಥಾನಕ್ಕೆ ಹೇಗೆ ಹೋಗಬೇಕು ಅಂತ ಏನಾದರೂ ಬೇಕಾದರೆ ಕಮೆಂಟ್ ಮಾಡಿ.